ಸರ್, ಇವಾಗ ನಾನು ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ ನಿಮಗೆ ಅಂದರೆ, ಒಬ್ಬ ಸಾಮಾನ್ಯ ಬಸವ ಧರ್ಮದ ಪಾಲಕನಿಗೆ ಏನು ಮಾಡಬೇಕು ಅಂತ ಕೇಳಿದ್ರೆ ನೀವು ಉದಾಹರಣೆ ಕೊಟ್ರಿ. ಈಗ ನನ್ನ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಕ್ರೈಸ್ತ ಧರ್ಮದಲ್ಲಿ ಭಾನುವಾರ ಹೋಗಿ ಚರ್ಚಿಗೆ ಹೋಗಿ ಪ್ರೇಯರ್ ಕೇಳಬೇಕು ಅಂತ ಒಂದು ನಿಯಮ ಇದೆ. ಯಾರಾದರೂ ಒಬ್ಬ ಭಾನುವಾರ ಚರ್ಚಿಗೆ ಬರೋದೇ ಇಲ್ಲ, ಫಾದರ್ನ ಪ್ರೇಯರ್ ಕೇಳೋದಿಲ್ಲ ಅಥವಾ ಪ್ರೇಯರ್ಗೆ ಬರೋದೇ ಇಲ್ಲ ಅಂತಂದರೆ ಆ
ಅವರಿಗೆ ಭಾನುವಾರ ಕಡ್ಡಾಯ.
ಧರ್ಮದವರಿಗೆ ಸ್ವಲ್ಪ ದೂಷಿಸ್ತಕ್ಕಂಥ ಉದಾಹರಣೆಗಳಿದೆ. ಆ ಧರ್ಮದ
ಹೌದು, ಅಕ್ಕಪಕ್ಕದವ್ರು ಬೈತಾರೆ, ಯಾಕಪ್ಪ ನೀನು ಚರ್ಚಿಗೆ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ದೂಷಿಸ್ತಕ್ಕಂಥ ಉದಾಹರಣೆ ಇದೆ. ಅದೇ ರೀತಿ ಇಸ್ಲಾಂ ಧರ್ಮದಲ್ಲಿ ಮನೆಯಲ್ಲಿರ್ತಕ್ಕಂಥ ಶುಕ್ರವಾರ ಮತ್ತು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಅದು ಮನೆಯಲ್ಲಿ ಕುರಾನನ್ನು ಓದ್ತಕ್ಕಂಥ, ಕಾಬಾದ ದಿಕ್ಕಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡ್ತಕ್ಕಂಥ, ನಮಾಜ್ ಮಾಡ್ತಕ್ಕಂಥ ಪದ್ಧತಿ ಇದೆ.
ಶುಕ್ರವಾರ ಮನೆಯಲ್ಲೇ ಮಾಡ್ಕೊಳ್ತಾರೆ, ನಮಾಜ್ ಅವ್ರು ಮಾಡ್ಕೊಳ್ತಾರೆ.
ಅದರಲ್ಲೂ ಕೂಡ ಅವರಲ್ಲಿ 5 ಬಾರಿ ಅದಾದ ಕೂಡಲೇ ನಮಾಜ್ ಮಾಡಬೇಕಂತ ಪದ್ಧತಿ ಇದೆ.
ನಮಾಜ್ ಮಾಡುವಂಥದ್ದು.
ಸೊ ಅಂದರೆ ಆ ಧರ್ಮದ ಸೂಚಕವಾಗಿ ಆ ಧರ್ಮವನ್ನು ಪಾಲನೆ ಮಾಡ್ತಾ ಇದ್ದೀನಿ ಅನ್ನೋದಕ್ಕೆ ಅವರು ಒಂದಿಂದಿಷ್ಟು ಕೆಲಸವನ್ನು ತಮ್ಮ ದಿನನಿತ್ಯದಲ್ಲಿ ಮಾಡ್ತಾರೆ.
ಹೌದು.
ನಾನು ಕೇಳ್ತಿರೋದೇನಪ್ಪ ಅನ್ನೋ ಪ್ರಶ್ನೆ ಅಂತಂದರೆ,
ನೋಡಿ, ಒಂದು ಒಳ್ಳೆ ವಿಚಾರ ಹೇಳ್ತೀನಿ ನಿಮಗೆ. ಈಗ ನಮ್ಮ ಶಿಕ್ಷಣ ಭಾಳ ಮುಖ್ಯ ಅಂತ ಹೇಳಿದ್ವಿ. ಅದು ಆ ಧಾರ್ಮಿಕ ಶಿಕ್ಷಣ, ಧರ್ಮದ ಶಿಕ್ಷಣ ಅದು ತರಗತಿಗಳ ಮುಖಾಂತರ ಕೊಡಬೇಕು ಅಂತ ನಾವು ಹೇಳಿದ್ವಿ.
ಹೌದು.
ಇಸ್ಲಾಮಿಕ್ಕಲ್ಲಿ ಅವನು ಈ ಲೌಕಿಕ ಜಗತ್ತಿನ ವಿದ್ಯೆ ಅಂದರೆ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸು, ಆ ಗೌರ್ಮೆಂಟು ಟೆಕ್ಸ್ಟ್ ಬುಕ್ಸು ಓದ್ತಾನೋ ಬಿಡ್ತಾನೋ, ಅದರಲ್ಲಿ ಡಿಗ್ರಿ ಪಡ್ಕೋತಾನೋ ಬಿಡ್ತಾನೋ, ಆದರೆ ಅವರಲ್ಲಿ ಅವರ ಒಂದು ಧರ್ಮದ ಟೀಚಿಂಗು ಅವನಿಗೆ 3ನೇ ವಯಸ್ಸಿಗೆ ಸ್ಟಾರ್ಟ್ ಆಗ್ಬಿಡ್ತದೆ.
ಹ್ಞೂ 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 ಹಾಂ ಹಾಂ
ವಯಸ್ಸು ನಿಮಗೆ 3 ಇದ್ದೇ ನಾವೇನು ಮಾಡ್ತೀವಿ, ಇದಕ್ಕೆ ಕಳಿಸ್ತೀವಿ, ಪ್ಲೇ ಹೋಮಿಗೆ ಕಳಿಸ್ತೀವಿ, ಅರೇಬಿಕ್ ಕಳಿಸ್ತೀವಿ, ಇದಕ್ಕೆ ಪ್ಲೇ ಹೋಮಿಗೆ ಕಳಿಸ್ತೀವಿ ನಮ್ಮ ಮಕ್ಕಳನ್ನ.
ಅರಬಿಕನ್ ಹಾಂ ಸರಿ. ಹ್ಞೂ ಹಾಂ ಪ್ರೇಮ್ ಕಳಿಸ್ತಾರೆ. ಹಾಂ
ಆದರೆ ಆ ಧರ್ಮದಲ್ಲಿ ಅವಾಗಲೇ ಅವರಿಗೆ ಅರೇಬಿಕ್ ಕಲಿಸೋದು ಮತ್ತು ಕುರಾನ್ ಪಠಣಕ್ಕೆ ಕಳಿಸ್ಬಿಡ್ತಾರೆ.
ಹ್ಞೂ ಕಲಿಸಿ ಕಳಿಸ್ತಾರೆ.
ಸೊ ಅಲ್ಲಿ ಅವರಿಗೆ ಆ ಒಂದು ಧರ್ಮದ ಪರಿಚಯ, ಆ ಧರ್ಮದ ಶ್ಲೋಕಗಳು, ಅದಕ್ಕೆ ಮದರಸ ಅಂತ ಹೇಳ್ತಾರೆ, ಮದರಸ ಅಂತ ಹೇಳ್ತಾರೆ.
ಹೌದು ಹೌದು.
ಆ ಧರ್ಮದ ಶ್ಲೋಕಗಳು ಮತ್ತು ಏಕದೇವ ಆರಾಧನೆಯ ಶ್ರದ್ಧೆ ಆ ಒಂದು ಸಣ್ಣ ವಯಸ್ಸಿನಲ್ಲೇ,
ಹ್ಞೂ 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 ಹ್ಞೂ
ಆ ಮಗುವಾಗಿರುವಾಗಲೇ
ಅವರಿಗೆ ಬೀಳುತ್ತೆ.
ಅದು ಪಾಠ ಬಿದ್ದುಬಿಡುತ್ತೆ. ದೇವರು ಒಬ್ಬನೇ, ಅವನು ನಿರಾಕಾರ ಅಲ್ಲ, ಅವನ್ನ ಬಿಟ್ಟು ಮತ್ತೊಂದು ದೈವವಿಲ್ಲ ಅನ್ನುವಂಥ ಫೌಂಡೇಶನ್ನು ಅವರಿಗೆ ಆ ಚಿಕ್ಕ ವಯಸ್ಸಿನಲ್ಲಿ ಅಥವಾ 3 ಅಥವಾ 4 5ನೇ ಬಾಲ್ಯದಲ್ಲೇ ಕುರಾನ್ ಪಠಣ ಮತ್ತು ಏಕದೇವತ್ವವಾದ ಅವರಿಗೆ ಸಿಕ್ಕೋದ್ರಿಂದ ಅವರು ಮುಂದೆ ಆ ಧರ್ಮಕ್ಕೆ ಬಹಳ ನಿಷ್ಠರಾಗಿ ನಡ್ಕೊಳ್ತಾರೆ.
ಹಾಂ, ಬಾಲ್ಯದಲ್ಲೇ ಬೀಳುತ್ತೆ.
ಸೊ ಇಲ್ಲಿ ಈ ವಿಷಯ ಏನಕ್ಕೆ ಬಂತಂದರೆ, ಇಷ್ಟು ಪ್ರಮಾಣದ ಅಧ್ಯಯನವೂ ಕೂಡ ಬಸವ ಧರ್ಮದಲ್ಲಿಲ್ಲ.
ಹ್ಞೂ ಹಾಂ ಹಾಂ
ದೊಡ್ಡ ದೊಡ್ಡ ಶ್ರೀಮಂತರಿದ್ದಾರೆ. ಒಂದೊಂದು ಮಠ 10-15 ಸ್ಕೂಲ್ಗಳು ನಡೆಸುತ್ತೆ.
ಹೌದು.
ಇನ್ನು ಕೆಲವು ಮಠಗಳು ಇಂಜಿನಿಯರಿಂಗು, ಮೆಡಿಕಲ್ಲುವರೆಗೂ ಹೋಗಿದ್ದಾರೆ.
ಹ್ಞೂ ಹ್ಞೂ
ಆದರೆ ಇಷ್ಟೆಲ್ಲ ಮಠಗಳು, ಇಷ್ಟೆಲ್ಲ ಸ್ಕೂಲ್ಗಳನ್ನ ಕಟ್ಕೊಂಡು ನಾವು ಲೌಕಿಕ ವಿದ್ಯೆಯನ್ನು ಕಲಿಸಿಕೊಡುವಂತಹ ಈ ಮಠಾಧಿಪತಿಗಳಿಗೆ ಅಥವಾ ಮಠಗಳಿಗೆ ಒಂದು ಬಸವ ತತ್ವದ ಶಾಲೆಯನ್ನು ತೆರೆಯುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡಲಿಲ್ಲ ಇವರು.
ಹಾಂ
ಒಂದು ಬಸವ ತತ್ವವನ್ನು ಪ್ರಚಾರ ಮಾಡುವಂತಹ ಟೆಕ್ಸ್ಟ್ ಬುಕ್ಗಳನ್ನ ಇದುವರೆಗೂ ಒಂದು ಟೆಕ್ಸ್ಟ್ ಬುಕ್ ಮಾಡೋಕ್ಕಾಗಿಲ್ಲ ಇವ್ರ ಕೈನಲ್ಲಿ.
ಹಾಂ ಹಾಂ
ಅದನ್ನು BASAVA TV ಮಾಡ್ತಾ ಐತೆ.
ಹ್ಞೂ ಹ್ಞೂ
BASAVA TV ಈಗ ಟೆಕ್ಸ್ಟ್ ಬುಕ್ಗಳನ್ನ ಹೊರತರ್ತಾ ಐತೆ.
ಹೌದು ಸರ್.
ಆ ಟೆಕ್ಸ್ಟ್ ಬುಕ್ಗಳನ್ನ ಮಾಡಿ ಒಂದು ಬಸವ ತತ್ವದ ಶಾಲೆಯನ್ನು ತೆರೆಯುವಂತಹ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಯಾರೂ ಮಾಡಲಿಲ್ಲ. ಇದು ಬಸವಣ್ಣನವರಿಗೆ ನಾವು ಮಾಡಿರ್ತಕ್ಕಂಥ ಅತಿ ದೊಡ್ಡ ಮೋಸ.
ಸರ್, ಈ ಸಂದರ್ಭದಲ್ಲಿ ನನಗೆ ಒಂದು ಜ್ಞಾಪಕ ಬರ್ತಾ ಇದೆ. ಈ ಶಾಲಾ ಕಾಲೇಜುಗಳಲ್ಲಿ ರಾಮಾಯಣ ಮಹಾಭಾರತಕ್ಕೆ ಸಂಬಂಧಪಟ್ಟಂಥ ಒಂದು ಕಿರು ಪರೀಕ್ಷೆಗಳನ್ನು ನಡೆಸ್ತಾರೆ. ಒಂದು ಕಿರು ಪುಸ್ತಕಗಳನ್ನು ಕೊಡೋದ್ರ ಮೂಲಕ ಒಂದು ಪರೀಕ್ಷೆಗಳನ್ನು ನಡೆಸ್ತಾರೆ.
ಹ್ಮ್ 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 ಹ್ಮ್
ನಡೆಸ್ಬಿಟ್ಟು ಆ ಪರೀಕ್ಷೆಯಲ್ಲಿ ಅನ್ನೋ ಪುಸ್ತಕವನ್ನು ಕೊಡ್ತಾರೆ, ಒಂದು ಇಂತಿಷ್ಟು ಫೀಸನ್ನು ತಗೊಳ್ತಾರೆ, ಒಂದು ನಿರ್ದಿಷ್ಟ ದಿನದಂದು ಒಂದು ಪರೀಕ್ಷೆ ನಡೆಸ್ತಾರೆ.
ಹ್ಮ್
ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿರ್ತಕ್ಕಂಥ ವ್ಯಕ್ತಿಗೆ ಈ ರಾಮಾಯಣದಲ್ಲಿ ನೀನು ಈ ಪಾಂಡಿತ್ಯವನ್ನು ಪಡ್ಕೊಂಡಿದ್ದೀಯಾ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಕ್ಕಂಥ ಪ್ರವೃತ್ತಿ ಸುಮಾರು ವರ್ಷಗಳಿಂದ ನಡೀತಾ ಇದೆ.
ಹ್ಮ್ ಹ್ಮ್ ಹೌದು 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 ಹೌದು.
ನಾನು ಕೇಳ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಇಲ್ಲಿ ಈಗ ಬಸವ ಧರ್ಮವನ್ನು ಬೋಧನೆ ಮಾಡ್ತಕ್ಕಂಥ ತರಗತಿಗಳು ನಡೀತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಪುಸ್ತಕಗಳನ್ನು ಇದುವರೆಗೂ ಹೊರತಂದಿಲ್ಲ ಅಂತ ಹೇಳಿದ್ರಿ.
ಹ್ಮ್ ಹ್ಮ್ ಹೌದು.
ನೀವು ಬಸವ ವಾಹಿನಿಯ ಮೂಲಕ ನಾವು ಒಂದು ಆ ಶಿಕ್ಷಣವನ್ನು ಕೊಡ್ತಕ್ಕಂಥ ಪುಸ್ತಕವನ್ನು ಹೊರತರ್ತಿದ್ದೀವಿ ಅಂತ ಹೇಳಿದ್ರಿ.
ಹ್ಮ್
ಈಗ ಆ ಪುಸ್ತಕವನ್ನು ರಾಜ್ಯಾದ್ಯಂತ ಶಾಲೆಗಳಲ್ಲಿ ಕೊಡೋದ್ರ ಮೂಲಕ ಒಂದು ಸಣ್ಣ ಪರೀಕ್ಷೆಯನ್ನು ನಡೆಸಿ ಯಾಕೆ ಒಂದು ಸರ್ಟಿಫಿಕೇಟ್ ಕೊಡ್ತಕ್ಕಂಥ, ಒಂದು ಪದವಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ನೀವು ಮಾಡಬಾರ್ದು?
ಹ್ಮ್ ಹ್ಮ್ ನಮಗಷ್ಟೇ ಅಲ್ಲ, 108 ಆಸೆಗಳು, 108 ಕಲ್ಪನೆಗಳು ನಮ್ಮ ತಲೆಯಲ್ಲಿದ್ದಾವೆ.
ಹಾಂ
ಆದರೆ ಒಬ್ಬ ಏನೂ ಮಾಡೋಕ್ಕಾಗಲ್ಲ. ನಾನೇನು ಪ್ರವಾದಿ ಅಲ್ಲ.
ಹ್ಞೂ
ಪ್ರವಾದಿಗಳಾದರೆ ಅವರು ದೈವದತ್ತವಾಗಿ ದೇವರಿಂದಲೇ ಎಲ್ಲವನ್ನು ಪಡ್ಕೊಂಡು ಬಂದಿರ್ತಾರೆ.
ಹ್ಞೂ
ನಾನೊಬ್ಬ ಸಾಮಾನ್ಯ ಸಂಸಾರಿ.
ಹ್ಞೂ
ಏನೋ ಬಸವಣ್ಣನವರ ಈ ಸಿದ್ಧಾಂತಗಳನ್ನು ಜನಕ್ಕೆ ತಲುಪಿಸೋಣ ಅಂತ ಹೇಳಿ ಹೊರಟಿರ್ತಕ್ಕಂಥವನು.
ಹ್ಞೂ
ನಮ್ಮ 108 ಕನಸುಗಳನ್ನು ಅರ್ಥ ಮಾಡ್ಕೊಳ್ಳೋರೇ ಇಲ್ಲ.
ಹಾಂ
ಇಷ್ಟು ಮಠಾಧೀಶರಿದ್ದಾರೆ, ಎಲ್ಲರ ಹತ್ರನೂ ಹೋಗಿದ್ದೀವಿ, ಎಲ್ಲವನ್ನು ನಮ್ಮ ಅಳಲನ್ನು ತೋಡ್ಕೊಂಡಿದ್ದೀವಿ, ನಮ್ಮ ಕನಸನ್ನು ಹೇಳ್ಕೊಂಡಿದ್ದೀವಿ. ಆದರೆ ಯಾರೂ ಕೂಡ ನಮ್ಮ ಕನಸಿಗೆ ಸ್ಪಂದನೆ ಮಾಡಲೇ ಇಲ್ಲ.
ಸ್ಪಂದ.
ನೋಡಿ, ನೀವು ಹೇಳಿದ್ದು ಬಹಳ ಅತ್ಯುತ್ತಮವಾದಂತಹ ಒಂದು ಪ್ರಶ್ನೆ. ಇವತ್ತು ನಾವು ತಯಾರಿಸಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳನ್ನು ಕೊಡಿ ಕೃಷ್ಣಪ್ಪನವರೇ, ನಾವು 20, 30, 40, 50, ಕೆಲವರು 100 ಸ್ಕೂಲ್ಗಳನ್ನು ನಡೆಸ್ತಾ ಇದ್ದಾರೆ ಕೆಲವರು ಮಠಾಧೀಶರು.
ಹ್ಞೂ
ನಮ್ಮಲ್ಲಿ ನಮ್ಮ ಈ ಒಂದು ಮಠದ ವತಿಯಿಂದ ನಡೀತಾ ಇರ್ತಕ್ಕಂಥ ಶಾಲೆಗಳಲ್ಲಿ ನಾವು ಆ ಟೆಕ್ಸ್ಟ್ ಬುಕ್ಗಳನ್ನ ಅಳವಡಿಸ್ತೀವಿ ಅಂದರೆ ಒಂದು ಹೆಚ್ಚುವರಿ ಸಬ್ಜೆಕ್ಟಾಗಿ ಹೇಗೆ ಮದರಸವನ್ನು ಒಂದು ಹೆಚ್ಚುವರಿ ತಾಯಿಯ ಒಂದು ಭಾಷೆ ಅನ್ನೋ ರೀತಿಯಲ್ಲಿ ಹೇಗೆ ಪರಿಗಣಿಸಿ ನಮ್ಮ ಇಸ್ಲಾಮಿಕ್ನವ್ರು ಮಾಡ್ತಾ ಇದ್ದಾರೆ, ಹಾಗೆ ಈ ಬಸವ ಧರ್ಮವನ್ನು, ಬಸವ ತತ್ವ ಸಿದ್ಧಾಂತಗಳನ್ನು ಹಂತಹಂತವಾಗಿ ಜನಗಳಿಗೆ ಮತ್ತು ಮಕ್ಕಳಿಗೆ ಕೊಡುವಂಥವನ್ನು ಹೆಚ್ಚುವರಿಯಾಗಿ ನಾವು ಕಲಿಸ್ತೀವಿ ಕೊಡಿ ಅಂತ ಏನಾದ್ರೂ ಈ ಕೆಲವು ಮಠಗಳು, ಮಠಾಧೀಶರು ಅಥವಾ ಈ ಒಂದು ತತ್ವದಲ್ಲಿರ್ತಕ್ಕಂಥ ಪ್ರೈವೇಟು ಇನ್ಸ್ಟಿಟ್ಯೂಷನ್ನವರು ಇವ್ರು ಯಾರು ಮುಂದೆ ಬಂದರೆ ನಮಗೆ ಭಾಳ ಸಪೋರ್ಟ್ ಸಿಗುತ್ತೆ, ನಮ್ಮ ಕನಸು ನನಸಾಗುತ್ತೆ, ನಮ್ಮ ಶ್ರಮ ಸಾರ್ಥಕ ಆಗುತ್ತೆ ಅಲ್ವರ?
ಹ್ಞೂ ಹೌದು ಹೌದು.
ಇಲ್ಲಿ ಆ ರೀತಿಯ ಮನಸ್ಥಿತಿ ಇರ್ತಕ್ಕಂಥ ಜನಗಳ ಮತ್ತು ಅರ್ಪಣೆ ಮಾಡುವಂಥ, ನಾನು ಏನಾದ್ರೂ BASAVANNAನವರಿಗೆ, ಬಸವ ಧರ್ಮಕ್ಕೆ, ಬಸವ ತತ್ವಕ್ಕೆ ನನ್ನದೊಂದು ಏನಾದರೂ ಕೊಡುಗೆ ಬೇಕು ಅನ್ನುವಂಥ ಕನಸು ಕಾಣುವಂಥವ್ರನ್ನ, ಕನಸುಗಾರರನ್ನ ನಾನು ಈವರೆಗೆ ಸ್ವಲ್ಪ ಬೆರಳೆಣಿಕೆ ಅಷ್ಟು ಜನ ಅಷ್ಟೇ ನೋಡಿದೆ.
ನಾನು ಈ ಕಾರ್ಯಕ್ರಮದ ಮೂಲಕ ವೀಕ್ಷಕರಿಗೆ ಕೇಳ್ಕೊಳ್ಳೋದೇನಪ್ಪ ಅಂತಂದರೆ, ನಮ್ಮ ಬಸವ ವಾಹಿನಿಯ ನಿರ್ದೇಶಕರಾಗಿರ್ತಕ್ಕಂಥ ಈ ಕೃಷ್ಣಪ್ಪನವರು ಬಸವ ಧರ್ಮವನ್ನು ಪ್ರಚಾರ ಮಾಡೋ ದಿಸೆಯಲ್ಲಿ ಅಥವಾ ಬಸವ ಧರ್ಮದ ಬಗ್ಗೆ ಜ್ಞಾನವನ್ನು ಹಂಚೋ ದಿಸೆಯಲ್ಲಿ ಏನು ಬಸವ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕವನ್ನು ಸಿದ್ಧಪಡಿಸಿದ್ದಾರೆ. ಆ ಟೆಕ್ಸ್ಟ್ ಬುಕ್ ಪಠ್ಯಪುಸ್ತಕವನ್ನು ಸಿದ್ಧಪಡಿಸಿದ್ದಾರೆ.
ಟೆಕ್ಸ್ಟ್ ಬುಕ್ಸು
ಆ ಪಠ್ಯಪುಸ್ತಕವನ್ನು ಶಾಲಾ ಹಂತದಲ್ಲಿ, ಕಾಲೇಜು ಹಂತದಲ್ಲಿ ಒಂದು ಸಣ್ಣ ಅನುಕರಣೆ ಮಾಡೋದ್ರ ಮೂಲಕ, ಅದನ್ನು ಬೋಧನೆ ಮಾಡೋದ್ರ ಮೂಲಕ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಿರು ಪರೀಕ್ಷೆಯನ್ನು ನಡೆಸೋದ್ರ ಮೂಲಕ ಆ ಬಸವ ಧರ್ಮದ ಒಂದು ತತ್ವವನ್ನು ಅರಿತಿದ್ದಾನೆ ಅನ್ನೋ ಒಂದು ಸರ್ಟಿಫಿಕೇಟನ್ನು ಕೊಡೋ ಮೂಲಕ ಬಸವ ಧರ್ಮದ ಪ್ರಚಾರವನ್ನು ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಎಲ್ಲರೂ ಕೈ ಜೋಡಿಸ್ಬೇಕು.
ನೋಡಿ, ನಾನು ಮಧ್ಯದಲ್ಲಿ ಬರ್ತೀನಿ. ಈಗ ನಮ್ಮ ದೇಶದಲ್ಲೇ ಇರ್ತಕ್ಕಂಥ ಪಂಜಾಬ್
ಹೌದು.
ರಾಜ್ಯ ಅವರ ಸಿಖ್ ಧರ್ಮದ ಎಲ್ಲ ತತ್ವಗಳನ್ನು ಆ ಸರ್ಕಾರ ಕೊಡ್ತದೋ ಬಿಡ್ತದೋ, ಅವರು ಆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಅದು
ಮತ್ತು ಇಸ್ಲಾಮಿಕ್ ವಾದಿಗಳು ಅವರು ಕೊಡ್ತಾ ಇದ್ದಾರೆ ಅಲ್ವರ?
ಹೌದು ಹೌದು ಹೌದು
ವೈದಿಕ ಮಹಾಶಯರು ಅವರು ಕೊಡ್ತಾ ಇದ್ದಾರೆ ಅಲ್ವರ?
ಹೌದು ಹೌದು. ಹ್ಞೂ, ಸಂಸ್ಕೃತ ಶಾಲೆಗಳಿದ್ದಾವೆ,
ಬೌದ್ಧ ಧರ್ಮದವರು ಅವರು ಕೊಡ್ತಾ ಇದ್ದಾರೆ, ಟೆಕ್ಸ್ಟ್ ಬುಕ್ಗಳು ಮಾಡಿ ಅವರು ಕೊಡ್ತಾ ಇದ್ದಾರೆ.
ಮಾಡ್ತಾರೆ, ಕೊಡ್ತಾ ಇದ್ದಾರೆ.
ಆದರೆ ಅನಾಥವಾಗಿರ್ತಕ್ಕಂಥದ್ದು ಅಂತಂದರೆ ಬಸವ ಧರ್ಮ.
ಧರ್ಮ.
BASAVANNA ಈ ದೇಶದ ಒಬ್ಬ ಸಾಂಸ್ಕೃತಿಕ ನಾಯಕ ಅಂತ ಹೇಳ್ಬೋದು, ಸಮಾಜ ವಿಜ್ಞಾನಿ ಅಂತ ಅಷ್ಟೇ ಅಲ್ಲ, ಒಬ್ಬ ಗ್ರೇಟ್ ಫಿಲಾಸಫರ್, ತತ್ವಜ್ಞಾನಿ, ಇಡೀ ಜಗತ್ತೇ ಒಪ್ಕೊಂಡಿರ್ತಕ್ಕಂಥ ಅತಿ ದೊಡ್ಡ ತತ್ವಜ್ಞಾನಿ.
ತತ್ವಜ್ಞಾನಿ.
ಈ ದೇಶದ ಒಬ್ಬ ಪೈಗಂಬರ್ ಅಂತಲೇ ಹೇಳ್ಬೋದು ನಾವು, ಅಲ್ಲವರ ಒಬ್ಬ ಪ್ರವಾದಿ ಬಸವಣ್ಣನವರು ಈ ದೇಶದ ಪ್ರವಾದಿ.
ಹೌದು.
ಆದರೆ ಅನುಯಾಯಿಗಳಾಗಿರ್ತಕ್ಕಂಥ ನಾವು ಅವರಿಗೆ ಏನೇನೂ ಮಾಡಿಲ್ಲ.
ಅದನ್ನು ಅನುಕರಣೆ ಮಾಡ್ತಾ ಇಲ್ಲ ನಾವು, ಅವರನ್ನು ಅನುಕರಣೆ ಮಾಡ್ತಾ
ನಾವು ಏನೂ ಮಾಡಿಲ್ಲ ಬಸವಣ್ಣನವರಿಗೆ, ನಾವು ಏನೇನೂ ಮಾಡಿಲ್ಲ. ಬಸವಣ್ಣನವರಿಗೆ ನಮ್ಮಿಂದ ಏನೂ ಒಳ್ಳೆಯದಾಗಿಲ್ಲ. ಆದರೆ ಬಸವಣ್ಣನವರು ಇನ್ನ ಈ ಜಗತ್ತಲ್ಲಿ ಇದ್ದಾರೆ ಅಂದರೆ ಅದು ಬಸವಣ್ಣನವರ ಸ್ವಯಂ ಶಕ್ತಿಯಿಂದ, ಬಸವಣ್ಣನ ಸ್ವಯಂ ಜ್ಞಾನದಿಂದ ಅವರು ಈ ಜಗತ್ತಲ್ಲಿ ಉಳ್ಕೊಂಡಿದ್ದಾರೆ.
ಉಳ್ಕೊಂಡಿದ್ದಾರೆ.
ಆದರೆ ನಾವೆಂಥ ದ್ರೋಹಿಗಳು ಅಂತಂದರೆ ನಮ್ಮಿಂದ ಬಸವಣ್ಣನವರಿಗೆ ಕಿಂಚಿತ್ ಕೂಡ ಒಳ್ಳೆಯದಾಗಿಲ್ಲ. ನಾವು ಧರ್ಮದ್ರೋಹಿಗಳು, ನಾವು ಗುರುದ್ರೋಹಿಗಳು, ನಾವು ತತ್ವದ್ರೋಹಿಗಳು. ನಾವು ಅಂಥದ್ದನ್ನು ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ ನಾನು.
ಈಗ ನಾನು ಈ ವಾಹಿನಿಯ ಮೂಲಕ ಕೇಳ್ಕೊಳ್ತಾ ಇದ್ದೀನಿ, ಬಸವ ಧರ್ಮದ ಏಳಿಗೆಗೆ, ಅದರ ಬೆಳವಣಿಗೆಗೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅನ್ನೋದನ್ನು ಹೇಳ್ತಾರೆ. ಯಾಕೆಂದರೆ ಬಸವಣ್ಣನವರು ಸ್ಥಾಪನೆ ಮಾಡಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಸುಮಾರು 770 ಜನ ಗಣಾಧಿಗಳಿದ್ದಿದ್ದರು. ಅವರೆಲ್ಲರೂ ಕೂಡ ಬಸವ ಧರ್ಮವನ್ನು ಪ್ರಚಾರ ಮಾಡೋ ದಿಸೆಯಲ್ಲಿ, ಅದನ್ನು ಉಳಿಸ್ಕೊಳ್ಳೋ ರೀತಿಯಲ್ಲಿ ಬಸವಣ್ಣನವರ ಜೊತೆಗೆ ಕೈ ಜೋಡಿಸಿದ್ರು.
ನೋಡಿ, ಈ ದೇಶದಲ್ಲಿ ಎರಡು ವಿಶ್ವವಿದ್ಯಾನಿಲಯಗಳು ಆಗಿತ್ತು.
ಹಾಗಾಗಿ
ಒಂದು ಬೌದ್ಧ ಧರ್ಮದ ವಿಶ್ವವಿದ್ಯಾನಿಲಯ
ಹೌದು ಹೌದು, ನಳಂದ ವಿಶ್ವವಿದ್ಯಾಲಯ, ತಕ್ಷಶಿಲಾ ವಿಶ್ವವಿದ್ಯಾಲಯ.
ನಳಂದ ಯೂನಿವರ್ಸಿಟಿ ಅಂತ ಹೇಳ್ತೀವಿ.
ಹೌದು, ತಕ್ಷಶಿಲೆಯಲ್ಲಿ.
ನಳಂದ ಯೂನಿವರ್ಸಿಟಿ ಆವತ್ತು ಧರ್ಮ ಪ್ರಚಾರದ ಒಂದು ಕಾಲೇಜು.
ಹೌದು,
ಯುಎನ್ ಸಾಂಗ್ ಅಂತಕ್ಕಂಥ ಒಬ್ಬ ಚೈನಿ ಯಾತ್ರಿಕ ಈ ದೇಶಕ್ಕೆ, ಈ ದೇಶವನ್ನು ನೋಡಲಿಕ್ಕೆ ಅಂತ ಬಂದಂಥವನು, ಈ ದೇಶದ ಐತಿಹಾಸಿಕ ವಿಚಾರಗಳನ್ನು ತಿಳ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಬಂದವನು, ಅಲ್ಲಿ ಆ ಕಾಲೇಜನ್ನು ನೋಡಿ, ಆ ಕಾಲೇಜು ವಿದ್ಯಾರ್ಥಿಗಳನ್ನು ನೋಡಿ, ಆ ಕಟ್ಟಡವನ್ನು ನೋಡಿ, ಅಲ್ಲಿಯ ಸಿಬ್ಬಂದಿಯನ್ನು ನೋಡಿ, ಅಲ್ಲಿಯ ವಿದ್ಯಾರ್ಥಿಗಳನ್ನು ನೋಡಿ ಅವನು ಸುಮ್ಮನೆ ನೋಡ್ಲಿಕ್ಕೆ ಹೋದವನು ಕೊನೆಗೆ ಅವನು ನಮ್ಮ ದೇಶ ಬಿಟ್ಟು ಹೋಗಬೇಕಾದ್ರೆ ಅತಿ ದೊಡ್ಡ ಬೌದ್ಧ ಅನುಯಾಯಿಯಾಗಿ ಆಚೆ ಹೋದ.
ಯಾತ್ರಿಕ. ಹೌದು, ಅದರ ಪ್ರೇರಣೆಯಿಂದಲೇ ಸಿಯುಕಿ ಅನ್ನೋ ಗ್ರಂಥವನ್ನು ಬರೆದ.
ಹೌದ್ರಾ? ನೆಕ್ಸ್ಟು ಅದರ ನಂತರ ನಮ್ಮ ಭಾರತ ದೇಶದಲ್ಲಿ ಅನುಭವ ಮಂಟಪ ಅಂತಕ್ಕಂಥ ಅತಿ ದೊಡ್ಡ ಯೂನಿವರ್ಸಿಟಿ. ಆ ಯೂನಿವರ್ಸಿಟಿದಲ್ಲಿ ಇದ್ದವ್ರು ಯಾರು ಅಂತಂತಂದರೆ ಎಲ್ಲ ಅಸ್ಪೃಶ್ಯರು, ಅಮಾಯಕರು, ಸಮಾಜದ ತುಳಿತಕ್ಕೆ ಒಳಗಾದಂಥವರು, ಕಟ್ಟಕಡೆಯ ಜನ, ಶೋಷಿತರು.
ಒಳಗಾದರು.
ಈ ಶೋಷಿತರು ಎಲ್ಲರೂ ಸೇರಿಕೊಂಡು ಒಂದು ವಿಶ್ವವಿದ್ಯಾನಿಲಯ, ಅದು ಅನುಭವ ಮಂಟಪ. ಆ ಅನುಭವ ಮಂಟಪದಲ್ಲಿ ಎಲ್ಲರೂ ವಿದ್ಯೆ ಕಲಿತರು.
ಹೌದು.
20 ವರ್ಷಕ್ಕೆ ಹೋದವರು, 35 ವರ್ಷದಲ್ಲಿ ಹೋದವರು, 40 ವರ್ಷಕ್ಕೆ ಹೋದವರು. ಇದೊಂಥರ ವಯಸ್ಕರ ಶಿಕ್ಷಣ.
ಆ ವಯಸ್ಕರ ಶಿಕ್ಷಣ ನಾವು ಇವತ್ತಾಯಿತು ಅಂತ ಹೇಳ್ತಾ ಇದ್ದೀವಿ, ಅದು ಬಸವಣ್ಣನವರ ಕಾಲಕ್ಕೇನೆ 12ನೇ ಶತಮಾನದಲ್ಲೇ ಜಾತ್ಯತೀತವಾಗಿ ಎಲ್ಲರಿಗೂ ಶಿಕ್ಷಣವನ್ನು ಕೊಟ್ಟವರು ಬಸವಣ್ಣನವರು.
ಎಲ್ಲ ವರ್ಗದವರು ಎಲ್ಲ ವಯಸ್ಸಿನವರು ಶಿಕ್ಷಣ ಪಡೆದರು. ಹೌದು
ಅದು ಅನುಭವ ಮಂಟಪ ಅಂತಕ್ಕಂಥದ್ದು ಅತಿ ದೊಡ್ಡ ಯೂನಿವರ್ಸಿಟಿ. ಅದು ಶೋಷಿತ ವರ್ಗದ, ನಿಮ್ನಾತಿ ವರ್ಗದ ಒಂದು ಯೂನಿವರ್ಸಿಟಿ.
ಹೌದು,
ಅಲ್ಲಿ 770 ಅಮರಗಣಗಳು ಅಂತಂದರೆ ತತ್ವವನ್ನು ಊರೂರಿಗೆ ಹೋಗಿ ಪ್ರಚಾರ ಮಾಡೋರು.
ಪ್ರಚಾರ ಮಾಡ್ತಕ್ಕಂಥವ್ರು.
ಅವರಿಗೆ ಶಿಕ್ಷಣ ಕೊಟ್ಟು ಬಸವಣ್ಣನವರು ಅವರನ್ನು ತತ್ವಜ್ಞಾನಿಗಳನ್ನಾಗಿ ಮಾಡಿ, ಶಿವಜ್ಞಾನಿಗಳನ್ನಾಗಿ ಮಾಡಿ, ನೀವು ಹೋಗಿ ದೇಶದಲ್ಲೆಲ್ಲ ಶಿವಜ್ಞಾನವನ್ನು ಮತ್ತು ಪ್ರಚಾರವನ್ನು ಮಾಡಿ, ತತ್ವ ಪ್ರಚಾರ ಮಾಡಿರಿ ಅಂತ ಹೇಳಿದ್ರು. ಇನ್ನು 770 ಅಮರಗಣಗಳು ಅಂತ. ಅಮರಗಣಗಳು ಅಂತಂದ್ರೆ ಏನು ಅಂತಂದರೆ ಪ್ರೊಫೆಸರ್ಸು, ಹೈಲಿ ಕ್ವಾಲಿಫೈಡು, ಅವರನ್ನು ತಯಾರು ಮಾಡುವಂಥ ಪ್ರೊಫೆಸರ್ಸು.
ಪ್ರೊಫೆಸರ್ಸ್ ಅಂದರೆ ಆ ತತ್ವದ ಬಗ್ಗೆ ಪೂರ್ತಿ ಜ್ಞಾನವನ್ನು ಪಡ್ಕೊಂಡು ಮುಂದಾದವರು ಪ್ರಚಾರಕ್ಕೆ. ಹೌದು
ಸೊ ಈ ಪ್ರೊಫೆಸರ್ಸು ಮತ್ತು ಈ ಚರಜಂಗಮರು, ಚರಜಂಗಮ ಅಂತಂದ್ರೆ ಏನು ಅಂತಂದರೆ ಚಲಿಸ್ತಾ ಚಲಿಸ್ತಾ ಹೋಗಬೇಕು.
ಹೌದು ಹೌದು,
ಪಟ್ಟಣಕ್ಕೆ ಪಂಚರಾತ್ರಿ, ಹಳ್ಳಿಗೆ ಏಕರಾತ್ರಿ, ಎಲ್ಲೂ ನಿಲ್ಲಬಾರ್ದು, ಅವರು ಧರ್ಮ ಪ್ರಚಾರ ಮಾಡ್ಕೊಂಡು ಹೋಗ್ತಾ ಇರಬೇಕು.
ಹ್ಞೂ
ಈ ರೀತಿ ಕಟ್ಟಪ್ಪಣೆಯನ್ನು ಮಾಡಿದಂತಹ ಪ್ರಿನ್ಸಿಪಲ್ ಅಥವಾ ವೈಸ್ ಚಾನ್ಸಲರ್ ಅಂತ ಏನು ಹೇಳ್ತೀವಲ್ಲ ನಾವೀಗ, ಬಸವಣ್ಣನವರು, ಆ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಬಸವಣ್ಣನವರು ಇಷ್ಟು ಜನಕ್ಕೆ ಎಜುಕೇಷನ್ ಕೊಡಲಿಕ್ಕೆ, ಇಷ್ಟು ಜನನ ವಿದ್ಯಾವಂತರನ್ನು ಮಾಡಲಿಕ್ಕೆ ಅದು ಯಾವ ಟೆಕ್ನಿಕ್ ಉಪಯೋಗಿಸಿದ್ರು
ಹೌದು ಹೌದು, ಚಾನ್ಸಲರ್ ಯೂನಿವರ್ಸಿಟಿಯಲ್ಲಿ. ಹೌದು, ಹಾಂ ಹೌದು,
ಅಲ್ಲವ್ರ? ಇವತ್ತು ನಾವು ಕಲಿತಂಥವ್ರ ಮಕ್ಕಳನ್ನ ತೊಗೊಂಡು ಬಂದು, ಅಂದರೆ ಎಜುಕೇಟೆಡ್ ಫ್ಯಾಮಿಲಿಯಿಂದ ಮಕ್ಕಳನ್ನ ಕರ್ಕೊಂಡು ಬಂದು ಎಜುಕೇಷನ್ ಕೊಟ್ಟರು ಕೂಡ ಆ ಲೆವೆಲಿಗೆ ಬರಲ್ಲ.
ಅದು ಹೆಗ್ಗಳಿಕೆ ಅಲ್ಲ,
ಇವರು ಸ್ಲೇಟು ಪುಸ್ತಕವನ್ನು ಹಿಡ್ಕೊಂಡು ಶಾಲೆಗೆ ಹೋಗದೇ ಇರತಕ್ಕಂಥ, ಶಾಲೆಗಳ ಮಖವನ್ನೇ ನೋಡದೇ ಇರತಕ್ಕಂಥ ಜನಗಳನ್ನ ಕರ್ಕೊಂಡು ಬಂದ್ಬಿಟ್ಟು ಅವರನ್ನು ಕ್ವಾಲಿಫೈಡ್ ಮಾಡಿ, ಅವರು ಅಂತಿಂತ ಲೌಕಿಕ ಜ್ಞಾನ ಅಲ್ಲ, ಆಧ್ಯಾತ್ಮಿಕ ಜ್ಞಾನದ ವಚನಗಳನ್ನು ಬರ್ಸಿದ್ರಲ್ಲ, ಯಾವ ರೀತಿ ಅವರಿಗೆ ಎಜುಕೇಟ್ ಮಾಡಿದ್ರು, ಯಾವ ರೀತಿ ಅವರಿಗೆ ಟೀಚಿಂಗ್ ಕೊಟ್ಟರು, ಇವತ್ತೂ ಕೂಡ ಇದೊಂದು ಬಿಡಿಸಲಾರದ ಒಗಟಾಗಿದೆ.
ನೋಡದೆ ಇರ್ತಕ್ಕಂಥ ಶೋಷಿತ ವರ್ಗದವರು ಬೇರೆ. ಹಾಂ ಹೌದು ಹೌದು, ಅನೇಕ ಜನ ವಚನಗಳು ಬರೆದಿದ್ದಾರೆ. ಹೌದು, ಪ್ರಶ್ನೆ ಯಾವ ಮಾರ್ಗವನ್ನು ಅನುಸರಿಸಿದ್ರು
ಯಾವ ಮಾರ್ಗವನ್ನು ಅನುಸರಿಸಿ, ಯಾವ ಪಾಸ್ವರ್ಡ್ ಇಟ್ಕೊಂಡು ಇವರು ಅಷ್ಟು ಜನಗಳಿಗೆ ವಿದ್ಯೆಯನ್ನು ಕೊಟ್ಟು, ಅದು ನಮ್ಮ ರಾಜ್ಯದವರಲ್ಲದೆ, ನಮ್ಮ ಕರ್ನಾಟಕ ರಾಜ್ಯದವರಲ್ಲದೆ ಬೇರೆ ಬೇರೆ ಭಾಷೆಯವರು ಬಂದಿದ್ರು ಅಲ್ಲಿಗೆ, ಬೇರೆ ಬೇರೆ ರಾಜ್ಯದಿಂದ ಬಂದಿದ್ರು.
ಮಾಡಿದ್ರು ಅಂತ. ಹೌದು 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 ಹೌದು
ಅಫ್ಘಾನಿಸ್ತಾನದಿಂದ ಒಬ್ಬ ಸೂಫಿ ಸಂತರೆಲ್ಲ ಬಂದಿದ್ರು, ಈ ಕಡೆ ಮಹಾರಾಷ್ಟ್ರ ಕಡೆಯಿಂದೆಲ್ಲ ಬಂದಿದ್ರು, ಎಲ್ಲ ಕಡೆಯಿಂದ ಬಂದಿದ್ರು.
ಹೌದು.
ದೇಶದ ಮೂಲೆ ಮೂಲೆಯಿಂದ ಬಂದಂತಹ ಅನ್ಯ ಭಾಷೆಯರಿಗೂ ಕನ್ನಡವನ್ನು ಕಲಿಸಿ, ಕನ್ನಡ ಓದೋದು ಬರೆಯೋದನ್ನು ಕಲಿಸಿ, ಅವ್ರ ಕೈನಲ್ಲಿ ವಚನಗಳು ಬರೆಸಿದ್ರು ಅಂತಂದರೆ ಇವರ ಮೋಡಿ ಅವರಿಗೆ ಅಕ್ಷರ ಜ್ಞಾನವನ್ನು ಕೊಡುವಂತಹ, ಶಿಕ್ಷಣ ಕೊಡುವಂತಹ ಆ ಜ್ಞಾನ ಬಸವಣ್ಣವ್ರಿಗೆ ಹೆಂಗಿತ್ತು ಅಂತಕ್ಕಂಥದ್ದು ಇವತ್ತೂ ಕೂಡ ಕೆಲವು
ಹ್ಞೂ ಇವು ಕೂಡ ಯಕ್ಷ ಪ್ರಶ್ನೆ ಅದು.
ಈ ವಿದ್ವಾಂಸರು ತಲೆ ಕೆಡಿಸ್ಕೊಂಡು ಬಿಡ್ತಾರೆ.
ಹೌದು ಹೌದು
ತಲೆ ಕೆಡಿಸ್ ಹೆಂಗೆ ಮಾಡಲಿಕ್ಕಾಯಿತು ಬಸವಣ್ಣನಿಗೆ ಅಷ್ಟು ಅಲ್ಪಾವಧಿಯಲ್ಲಿ ಎಲ್ಲರನ್ನೂ ಶಿಕ್ಷಿತರನ್ನಾಗಿ ಹೇಗೆ ಮಾಡಲಿಕ್ಕಾಯಿತು? ಒಬ್ಬ ದನ ಕಾಯುವ, ಕುರಿ ಕಾಯುವ, ಮೇಕೆ ಕಾಯುವ ಹೆಣ್ಣು ಮಕ್ಕಳು ಅಲ್ಲಿ ಬಂದು ಬ್ರಹ್ಮಜ್ಞಾನದ ವಚನಗಳನ್ನು ಬರಿಬೇಕು ಅಂತಂದರೆ, ಇವತ್ತು ನಮ್ಮ ಸಾಮಾನ್ಯವಾಗಿ ಒಂದು ಕಾವ್ಯ ಬರೆಯಪ್ಪ, ಒಂದು 4 ಸಾಲಿಂದ ಒಂದು ಪದ್ಯ ಬರೆಯಪ್ಪ ಅಂತಂದರೆ ನಮ್ಗೆ ಬರೆಯೋಕ್ಕೆ ಬರೋಲ್ಲ.
ಹೌದು, ಆ ಜ್ಞಾನ ಬರಬೇಕು ಅಂದರೆ ಆಗಲ್ಲ ಆಗಲ್ಲ.
ಏನೋ ಕಾಗೆ ಗೂಬೆದ್ದು ಬರಿತೀವಿ ಅಷ್ಟೇ.
ಹೌದೌದು,
ಅವರು ಆತ್ಮ ಪರಮಾತ್ಮ ಜ್ಞಾನ, ಆತ್ಮ ಪರಮಾತ್ಮದ ದಿವ್ಯ ಜ್ಞಾನವನ್ನು ಬರಿಬೇಕು ಅಂತಂದರೆ ಬಸವಣ್ಣನವರು.
ಅವರ ಬೋಧನೆ ಯಾವ ಮಟ್ಟಿಗಿತ್ತು ಅಂತ.
ಹ್ಮ್
ಸರ್, ನನ್ನ ಮೊದಲನೇ ಪ್ರಶ್ನೆಗೆ ಇನ್ನೂ ಸ್ಪಷ್ಟ ಉತ್ತರ ಬಂದಿಲ್ಲ ನನಗೆ ನಿಮ್ಮಿಂದ.
ಹ್ಮ್
ಏನಂತಂದರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ತಾನು ಬಸವ ತತ್ವವನ್ನು ಪಾಲನೆ ಮಾಡ್ತಾಯಿದ್ದೀನಿ ಅನ್ನೋದಾದರೆ, ನಾನು ಆಗಲೇ ಉದಾಹರಣೆ ಕೊಟ್ಟೆ.
ಹ್ಮ್
ಏನು ಉದಾಹರಣೆ ಕೊಟ್ಟೆ? ಕ್ರೈಸ್ತ ಧರ್ಮದಲ್ಲಿ ಏನು ಮಾಡ್ತಾರೆ, ಇಸ್ಲಾಂ ಧರ್ಮದಲ್ಲಿ ದಿನನಿತ್ಯ ಏನು ಮಾಡ್ತಾರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಏನು ಮಾಡ್ತಾನೆ ಆ ಧರ್ಮವನ್ನು ಉಳ್ಸೋಕ್ಕೋಸ್ಕರ ಆ ಧರ್ಮದ ತತ್ವದ ಪಾಲಕನಾಗಿ ಅವನೇನು ಮಾಡ್ತಾನೆ, ಕೆಲವು ಚಟುವಟಿಕೆಗಳನ್ನು ಮಾಡ್ತಾನೆ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಒಬ್ಬ ಸಾಮಾನ್ಯ ವ್ಯಕ್ತಿ ಬಸವ ಧರ್ಮದ ಪಾಲಕನಾಗಿ, ಅದರ ತತ್ವಗಳ ಪ್ರೇರಕನಾಗಿ ಏನಾದರೂ ಒಂದು ಮಾಡಬೇಕು ಅಂದರೆ ದಿನನಿತ್ಯ ಇಂತಿಷ್ಟು ಕೆಲಸವನ್ನು ಮಾಡಬೇಕು ದೈವ ಸಾಕ್ಷಾತ್ಕಾರಕ್ಕೆ ಮಾಡಬೇಕು ಅಂದರೆ ಯಾವುದನ್ನು ಮಾಡಬೇಕು ಅಂತ ಹೇಳ್ತೀರಾ ನೀವು?
ಹ್ಮ್ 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 ಬಸವಣ್ಣನವರು ನೀವು ಏನೂ ಮಾಡಲಿಕ್ಕಾಗಲಿಲ್ಲ ಅಂತಂದರೆ ನಾನೊಂದು ಸಪ್ತ ಸೂತ್ರಗಳನ್ನು ಕೊಡ್ತೀನಿರಪ್ಪ, ಅದನ್ನು ಪಾಲನೆ ಮಾಡಿರಿ ಅಂದರು.
ಹಾಂ,
ಹೆಂಗೆ ಅಂತಂದರೆ, ಈ ಜ್ಞಾನ ಪಡಿಬೇಕು ಅಂತಂದರೆ 2 ಮಾರ್ಗ ಇದೆ. ಒಂದು ದೇಶ ಸುತ್ತು, ಇನ್ನೊಂದು ಕೋಶ ಓದು.
ಇಲ್ಲ ಕೋಶ ಓದು ಓದು.
ಇವೆರಡೂ ನಮ್ಮ ಕೈನಲ್ಲಿ ಆಗಲಿಲ್ಲ ಅಂತಂದರೆ ನಾನು 7 ಸೂತ್ರಗಳನ್ನು ಕೊಡ್ತೀನಿ, ಆ 7 ಸೂತ್ರಗಳನ್ನು ನೀವು ಫಾಲೋ ಮಾಡಿ ಅಂದರು.
ಹ್ಞೂ.
ಕಳಬೇಡ, ಕುಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಯುವ ಪರಿ ಅಂದರು.
ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಅಳಿಯಲು ಬೇಡ, ಅಂತರಂಗ ಶುದ್ಧಿ ಇದೇ ಬಹಿರಂಗ ಶುದ್ಧಿ ಪರಿ.
7 ತತ್ವಗಳನ್ನ ಹೇಳಿದ್ರು, ಸಪ್ತ ಸೂತ್ರಗಳು ಅಂತ ಹೇಳ್ತೀವಿ.
ಹ್ಞೂ.
ಈ ಸಪ್ತ ಸೂತ್ರಗಳನ್ನು ಅದನ್ನೂ ಪಾಲನೆ ಮಾಡಲಿಕ್ಕಾಗಲಿಲ್ಲ ಅಂತ ಅನ್ನೋದಾದರೆ ಬಸವಣ್ಣವರು ಇನ್ನೊಂದು ಆಪ್ಷನ್ ಕೊಡ್ತಾರೆ.
ಹಾಂ ಹಾಂ, ಏನು ಆಪ್ಷನ್ ಅದು?
ನುಡಿದಂತೆ ನಡೆ, ಇದೇ ಜನ್ಮ ಕಡೆ,
ನುಡಿದಂತೆ ನಡೆ, ಇದೇ ಜನ್ಮ ಕಡೆ.
ಇದೇ ಜನ್ಮ ಕಡೆ. ನಿಮಗೆ 7 ತತ್ವಗಳು ಮಾಡೋಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಏನು ಮಾತಾಡ್ತೀಯೋ ಅದರಂತೆ ನಡಿ, ನೀನು ಏನು ನಡಿತೀಯೋ ಅದರಂತೆ ನುಡಿ.
ಹೌದು.
ನಡೆನುಡಿ ಸಿದ್ಧಾಂತ, ನಡೆನುಡಿ ಸಿದ್ಧಾಂತ ಇದೆಯಲ್ಲ, ಇದು ನಡೆನುಡಿ ಸಿದ್ಧಾಂತ ಹೆಂಗಿರಬೇಕು ಅಂತಂದರೆ, ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತಾರೆ ಬಸವಣ್ಣನವರು.
ಹಾಂ
ಹಂಗಾದ್ರೂ ನಡಿಯಪ್ಪ ಹೋಗ್ಲಿ, ಲಿಂಗ ಮೆಚ್ಚಿ ಅಹುದಹುದನಬೇಕು ಅನ್ನೋ ರೀತಿಯಲ್ಲಾದರೂ ನಡ್ಕೋ, ಇನ್ನು ಇಷ್ಟಾದರೂ ಮಾಡು ಅಂತ ಹೇಳಿ ಬಸವಣ್ಣನವರು ಅಷ್ಟು ಕನಿಷ್ಠವಾಗಿ ನಮ್ಮನ್ನು ಆಯ್ತಪ್ಪ ಹೋಗ್ಲಿ, ಇದು ಆಗಲ್ವಾ ಬಿಟ್ಬಿಡು, ಇದಾಗಲ್ವಾ ಬಿಟ್ಬಿಡು, ಇದು ಒಂದಾದರೂ ಮಾಡು.
ಹಾಂ, ನಡ್ಕೊಂಡ್ರೆ
ನುಡಿದಂತೆ ನಡೆ, ಇದೇ ಜನ್ಮ ಕಡೆ.
ಸರ್, ಒಳ್ಳೆ ಮಾತು ಹೇಳಿದ್ರಿ. ಯಾಕಂತಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಬೇರೆ ಧರ್ಮಗಳನ್ನು ನೋಡಿದಾಗ ಅವರು ಅದು ಮಾಡ್ತಾರೆ, ನಾವು ಇದು ಮಾಡ್ತಾರೆ, ನಾವು ಬಸವ ಧರ್ಮದ ಪಾಲಕರಾಗಿದ್ದರೆ ಏನು ಮಾಡಬೇಕು ಅನ್ನೋ ಗೊಂದಲ ಇತ್ತು. ಆ ಗೊಂದಲಕ್ಕೆ ಒಂದು ತೆರೆ ಎಳೆಯೋ ರೀತಿಯಲ್ಲಿ ಒಂದು ಮಾತು ಹೇಳಿದ್ರಿ ನೀವು, ನುಡಿದಂತೆ ನಡೆ, ಇದೇ ಧರ್ಮ ಇದೇ ಜನ್ಮ ಕಡೆ. ಅಂದರೆ ನೀನು ಹೇಳ್ದೆ.
ನುಡಿದಂತೆ ನಡಿಲಿಕ್ಕೋಸ್ಕರ ಅನೇಕರು ಅನೇಕ ಕಷ್ಟಗಳು ಬಿದ್ದಿದ್ದಾರೆ. ಸತ್ಯ ಹರಿಶ್ಚಂದ್ರ ಉದಾಹರಣೆ, ನಮ್ಮ ದೇಶದಲ್ಲಿ ಅತಿ ದೊಡ್ಡ ಕಥೆ ನಮ್ಮ ಮುಂದೆ ಇರತಕ್ಕಂಥ ಸತ್ಯವ್ರತ.
ಹೌದು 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 ಹೌದು. ಹ್ಞೂ ಹ್ಞೂ ಹೌದು.
ಸತ್ಯವ್ರತನ ಕಥೆ ಕೇಳಿದ್ದೀರಾ?
ಅದು ನುಡಿದಂತೆ ನಡಿಬೇಕು ಅನ್ನೋದಕ್ಕೆ ಬಂದ್ಬಿಡ್ತಲ್ಲಿ.
ಅದು ಅಷ್ಟು ಸುಲಭ ಅಲ್ಲ.
ಹಾಂ ಹ್ಞೂ
ಬಸವಣ್ಣನವ್ರು ಹೇಳಿಬಿಟ್ರು, ಕಷ್ಟ ಆಗಿರೋದಲ್ಲೇ,
ಹಾಗೆ ಆಗಲ್ಲ ಅಂತೀರಾ?
ಅಷ್ಟು ಸುಲಭ ಅಲ್ಲ.
ಸಾಮಾನ್ಯ ವ್ಯಕ್ತಿಯಿಂದ ಆಗಲ್ಲ ಅಂತೀರಾ?
ಕಳ್ತನ ಮಾಡೋನು ಬೇಕಾದ್ರೆ ಕಳ್ತನ ಬಿಟ್ಟು ಬಿಡ್ಬೋದು, ಮೋಸ ಮಾಡೋನು ಒಂದು ಕಡೆ ಮೋಸ ಬಿಟ್ಟು ಬಿಡ್ಬೋದು.
ಹ್ಞೂ
ಆದರೆ ನಡೆನುಡಿ ಸಿದ್ಧಾಂತ, ಆ ನಡೆ ಮತ್ತು ನುಡಿ, ಆ ಸಿದ್ಧಾಂತವನ್ನು ನಾವು ಪಾಲನೆ ಮಾಡೋದಿದೆಯಲ್ಲ, ಅದು ಒಂದು ವ್ರತ.
61.
ಪ್ರತಿದಿನ ಪ್ರತಿ ಕ್ಷಣ ಅದು ನಮಗೆ ಒಡ್ಡುವಂತಹ ವ್ರತ. ಆ ವ್ರತವನ್ನು, ಒಂದು ವ್ರತವನ್ನು ನೀವು ಇಟ್ಕೊಳ್ಳಿ ಸಾಕು. ಏನನ್ನ ಮಾತಾಡ್ತಿರೋ ಯೋಚನೆ ಮಾಡಿ ಮಾತಾಡ್ರಿ.
ಹ್ಞೂ
ಯೋಚನೆ ಮಾಡಿ ಮಾತಾಡಿದ ಮೇಲೆ ಅದರಂತೆ ನಡ್ಕೊಳ್ಬೇಕು. ತಲೆ ಹೋದ್ರೂ ಪರವಾಗಿಲ್ಲ, ಆ ಒಂದು ಮಾತಿಗೆ ಕಟ್ಟ ಬಿದ್ದು ನೀವು ನಡ್ಕೊಳ್ಬೇಕು. ಬದಲಾಯಿಸಂಗಿಲ್ಲ, ಬದಲಾಯಿಸಂಗಿಲ್ಲ. ಅದಕ್ಕೆ ನಡೆನುಡಿ ಸಿದ್ಧಾಂತ. ಮತ್ತು ಇನ್ನೊಂದಷ್ಟು ನಮಗೆ ಹೇಳ್ತಾರೆ ಬಸವಣ್ಣನವರು, ನೀನು ಕಾಯಕ ಮಾಡು, ಸತ್ಯಶುದ್ಧ ಕಾಯಕ ಮಾಡು.
ಹ್ಞೂ
ನೀನು ಮಾಡುವ ಕಾಯಕ ಸತ್ಯಶುದ್ಧವಾಗಿರಬೇಕು, ಯಾವುದು ಮೋಸ ಇರಬಾರ್ದು, ಅದರೊಳಗೆ ಅನ್ಯಾಯ ಇರಬಾರ್ದು. ನಿನ್ನ ಪಾಲಿಗೆ ಬಂದಂಥ ಕರ್ತವ್ಯವನ್ನು ನೀನು ಸತ್ಯಶುದ್ಧವಾಗಿ ಮಾಡು. ನೀನು ಗಳಿಸಿದಂತಹ ಆ ಗಳಿಕೆಯಲ್ಲಿ ಒಂದಿಷ್ಟು ದಾಸೋಹವನ್ನು ಮಾಡು. ದಾನ ಧರ್ಮ ಕಡ್ಡಾಯ ಮಾಡಿಬಿಟ್ಟಿದ್ದಾರೆ ಬಸವಣ್ಣನವರು.
ಹೌದು.
ದಾನ ಧರ್ಮವನ್ನು ನೀನು ಮಾಡಿಲ್ಲ ಅಂತಂತಂದರೆ ನಿನಗೆ ಮುಕ್ತಿ ಇಲ್ಲ. ಯಾಕೆ ಅಂತಂದರೆ ನೀನು ಸಮಾಜದಿಂದ ಸಾಕಷ್ಟು ಗಳಿಸ್ಕೊಂಡಿದ್ದೀಯಾ, ಪಡ್ಕೊಂಡಿದ್ದೀಯಾ, ಸಮಾಜದ ಋಣದಲ್ಲಿದ್ದೀಯಾ ನೀನು. ನೀನು ಸಮಾಜ ಸೇವೆ ಮಾಡಲೇಬೇಕು, ಸಮಾಜ ಸೇವೆ ಮಾಡಲೇಬೇಕು. ನಂತರ ನನ್ನ ಆತ್ಮೋದ್ಧಾರಕ್ಕೆ ನಿತ್ಯ ಶಿವಾರ್ಚನೆ, ಶಿವಜ್ಞಾನ.
ಹ್ಞೂ
ನಾನು ಆ ಒಂದು ಲಿಂಗಪೂಜೆ, ಆ ಶಿವಾಚಾರ, ಆ ಶಿವಜ್ಞಾನ ನಾನು ಮಾಡಲೇಬೇಕು. ಆ ಶಿವಯೋಗದ ಮುಖಾಂತರ ಮುಕ್ತಿ ಪಡ್ಕೋ. ಶಿವಯೋಗ ಬಹಳ ಬಹಳ ಕಡ್ಡಾಯ. ಇಷ್ಟನ್ನು ಸರಳವಾಗಿದೆ, ಆದರೆ ಅದನ್ನು ಒಂದು ರಥ ಅಂತ ತಿಳ್ಕೊಂಡು ಪ್ರತಿಯೊಬ್ಬ ಮಾನವನು ಕೂಡ ಅದನ್ನು ಅಳವಡಿಸಿಕೊಂಡ್ರೆ ನಾವು ಇದೇ ಜನ್ಮವನ್ನು ಕಡೆ ಮಾಡ್ಕೊಳ್ಳೋ ಅಂತಂದರೆ ಯಾವ ಸಂಶಯವೂ ಇಲ್ಲ.
ಹ್ಞೂ ನುಡಿದಂತೆ ನಡಿಬೇಕು ಅನ್ನೋದನ್ನು ಒಂದು ಹೇಳಿದ್ರಿ. ಆಮೇಲೆ ಕಾಯಕದಿಂದ ಬಂದಿರತಕ್ಕಂಥ ಒಂದು ಒಳ್ಳೆಯ ಕಾರ್ಯದಿಂದ ಬರ್ತಕ್ಕಂಥ ಒಂದು ಫಲ, ಕಾಯಕದಿಂದ ಬಂದಿರತಕ್ಕಂಥ ಒಂದು ಧನವನ್ನು ತನ್ನ ಸಂಸಾರಕ್ಕೆ ಇಟ್ಕೊಂಡು ಇಂತಿಷ್ಟು ಪ್ರಮಾಣದ ದಾಸೋಹಕ್ಕಾದರೂ ಅಥವಾ ಸಮಾಜಕ್ಕಾದರೂ ಕೊಡುವಂಥ ಒಂದು ಪ್ರಯತ್ನವನ್ನು ಕೊಡಲೇಬೇಕು.
ಕಾಯಕ ಮಾಡು ದಾಸೋಹ ಮಾಡಲೇಬೇಕು. ಆದರೂ ಅಲ್ಲ, ಕೊಡಲೇಬೇಕು, ಅದನ್ನು ಇಟ್ಕೊಳ್ಳೋಕ್ಕೆ ಆಗೋಲ್ಲ.
ಕಡ್ಡಾಯ ಕಡ್ಡಾಯ.
ಈಗ ಮುಸಲ್ಮಾನರನ್ನ ಜಕಾತ್ ಅಂತ ಹೇಳ್ತಾರೆ, 2.5%.
ಹೌದೌದು.
ಇವತ್ತು ನೀವು ಎಲ್ಲೋ ಹೋದ್ರಿ, ಒಂದು ಕೂಲಿ ಕೆಲಸ ಮಾಡಿದ್ರಿ, ಕೂಲಿ ಕೆಲಸದಲ್ಲಿ 1,000 ರೂಪಾಯಿನ ನೀವು ಸಂಪಾದನೆ ಮಾಡಿಬಿಟ್ರಿ.
ಹ್ಞೂ ಹ್ಞೂ
1,000 ರೂಪಾಯಿ ಇವತ್ತು ನಿಮ್ಮ ಸಂಪಾದನೆ.
ಹ್ಞೂ
ಆ 1,000 ರೂಪಾಯಿನಲ್ಲಿ ನೀವು 250 ರೂಪಾಯಿ, 250 ರೂಪಾಯಿನ ನೀವು ಬೇರೆಯವರಿಗೆ ದಾನ ಧರ್ಮ ಮಾಡಲೇಬೇಕು.
250 ರೂಪಾಯಿ. ಹ್ಞೂ
ಇದು ಕಡ್ಡಾಯ. ಯಾಕೆ ಅಂತಂತಂದರೆ ದೇವರು ನಮಗೆ ಕೊಡುವಂತಹ ಆ ಫಲದಲ್ಲಿ, ನಾವು ಮಾಡುವ ಕಾಯಕಕ್ಕೆ ಸಿಗುವಂಥ ಫಲದಲ್ಲಿ ಅವನು ಬೇರೆಯವರ ಪಾಲನ್ನು ಇಟ್ಟಿದ್ದಾನೆ, ಬೇರೆಯವರ ಪಾಲನ್ನು ಇಟ್ಟಿದ್ದಾನೆ.
ಹ್ಞೂ
ಅಮಾಯಕರು, ಅಸಹಾಯಕರು, ಮಹಿಳೆಯರು, ದುಃಖಿತರು, ಈ ರೀತಿ ಬದುಕಿನಲ್ಲಿ ಅಸಹಾಯಕತೆಯಿಂದ ಇರ್ತಕ್ಕಂಥವ್ರು ಎಲ್ಲರಿಗೂ ನಾನು ಕೊಟ್ಟು 2.5% ಕೊಟ್ಟು ಉಳಿದಿದ್ದನ್ನು ಮಾತ್ರ ನಾನು ಬಳಸ್ಕೊಳ್ಬೇಕು.
ಉಳಿದಿದ್ದನ್ನು ನಾನು ಬಳಸ್ಕೊಳ್ತೀನಿ. ಹ್ಞೂ ಹ್ಞೂ
ಇದು ನಿಯಮ, ಇದು ಧಾರ್ಮಿಕ ನಿಯಮ. ಒಂದು ವೇಳೆ ನಾನು ಆ ಹಣವನ್ನು ಕೊಡೋದಿಲ್ಲ ಅನ್ನೋದಾದರೆ ಅದು ನಮ್ಮಲ್ಲಿ ಉಳಿಯೋದಿಲ್ಲ.
ಹಾಂ,
ತಾನಾಗಿ ಕೊಟ್ಟರೆ ಸಂತೋಷ, ಇಲ್ಲಾಂದರೆ ನಮಗೆ ನೋವನ್ನು ದುಃಖವನ್ನು ಉಂಟು ಮಾಡಿ ಅದು ಆಚೆ ಹೋಗ್ಬಿಡುತ್ತೆ.
ಅಂದರೆ ಪರೋಕ್ಷವಾಗಿ ಭಗವಂತ ಅದರಿಂದ ಕಸ್ಕೊಳ್ತಾನೆ.
ಈಗ ಹಾಸ್ಪಿಟ್ಲಲ್ಲಿ ಮಲ್ಕೊಂಡು ಎಲ್ಲ ರಂಧ್ರಗಳಿಗೆ ಪೈಪ್ಗಳು ತೂರಿಸ್ಕೊಂಡು ಅವನು ಕೊಡುವಂಥ ಬಿಲ್ಗಳು ಕೊಡ್ತೀವಲ್ಲ, ಯಾವುದು ಅಂದ್ಕೊಂಡಿದ್ದೀರ ಅದೆಲ್ಲ?
ಇದೆ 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 ಇದೆ.
ಇದೇ ಋಣ, ಇದೇ ಋಣ.
ಹಾಂ
ಇವತ್ತು ಮೊನ್ನೆ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಆರಾಮಿಲ್ದಂಗೆ
ಹಾಂ ಹಾಂ
ಆಯಿತು. ಅವರು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರು, ನಾನು ಹೋಗಲ್ಲ ಅಂದರು. ಯಾಕೆ ಅಂದರೆ ನಾನು ಡ್ಯೂ ಇಲ್ಲ ಅಂದರು.
ಹ್ಞೂ ಯಾವುದು ಡ್ಯೂ ಇಲ್ಲ,
ಯಾವುದು ಡ್ಯೂ ಇಲ್ಲ, ಹಾಸ್ಪಿಟ್ಲಿಗೆ ಕೊಡೋದಕ್ಕೆ ನನ್ನ ಹತ್ರ ಯಾವುದು ಡ್ಯೂ ಇಲ್ಲ, ಸೊ ನನ್ನ ಲೆಕ್ಕಾಚಾರ ಕರೆಕ್ಟಾಗಿದೆ ಅಂದರು.
ಡ್ಯೂ ಇಲ್ಲ, ನಾನು ನನ್ನ ಎಲ್ಲವನ್ನು ಕೊಟ್ಟಿದ್ದೇನೆ ಅಂತ.
ಹಾಗೇನೆ ಏನು ಮಾಡಿದ್ರು ಅವರು, ಹಾಗೇನೆ ಪ್ರಾಣತ್ಯಾಗವನ್ನು ಮಾಡಿದ್ರು, ಅಂದರೆ ಲಿಂಗೈಕ್ಯರಾದರು.
ಹ್ಞೂ
ನಾವು ಆ ಬಾಕಿ ಇಟ್ಕೊಂಡಿರೋದು ನಾವೇನು ಮಾಡ್ತೀವಿ, ICUನಲ್ಲಿ ಅಡ್ಮಿಂಟ್ ಆಗಿ ಪೈಪ್ಗಳು ತೂರಿಸ್ಕೊಂಡು ಎಲ್ಲ ರಂಧ್ರಗಳಿಗೆ ಅವನು ಕೊಟ್ಟಷ್ಟು ಬಿಲ್ನ ಕಟ್ಟಿ ಈಚೆ ಬರ್ತೀವಿ.
ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನೀವು ಕೊಟ್ಟಿರ್ತಕ್ಕಂಥ ಸಲಹೆ ಏನಪ್ಪ ಅಂತಂದರೆ, ಬಸವ ಧರ್ಮದ
ತಾನಾಗೇ ಕೊಟ್ಟರೆ ಸಂತೋಷ, ಇಲ್ಲ ಅಂದರೆ ಯಾವ ಕಾರಣಕ್ಕೂ ಆ ಹಣವನ್ನು ಇವ್ರು ಇಟ್ಕೊಳ್ಳೋಕ್ಕಾಗೋದಿಲ್ಲ. ಅದು ನೋವು ಕೊಟ್ಟು ಆಚೆ ಹೋಗೋದಕ್ಕೆ ಮುಂಚೆ ತಾನಾಗೆ ಮಾನವನಾಗಿ ಅರ್ಥ ಮಾಡಿಕೊಂಡು ನಮ್ಮ ಧರ್ಮಶಾಸ್ತ್ರಗಳು ಹಿಂಗೆ ಹೇಳ್ತಾ ಇದ್ದೇವೆ ಅಂತೇಳಿ ಆ 2.5%ನ ಅವನು ಕೊಟ್ಟರೆ ಅವನು ಯಾವತ್ತೂ ಕೂಡ ಸಂತೋಷವಾಗಿರ್ತಾನೆ. ಅವನು ಅನಾವಶ್ಯವಾಗಿ ಹಣ ಖರ್ಚು ಮಾಡೋ ಸಂದರ್ಭ ಬರೋದಿಲ್ಲ.
ಒಬ್ಬ ಸಾಮಾನ್ಯ ವ್ಯಕ್ತಿಗೆ ನೀವು ಹೇಳಿರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಬಸವ ಧರ್ಮದ ಪಾಲಕನಾಗಿರಬೇಕು ಅಂತಂದರೆ, ನಾನು ಬಸವ ಧರ್ಮವನ್ನು ಚಾಚೂ ತಪ್ಪದೆ ಪಾಲನೆ ಮಾಡ್ತಾಯಿದ್ದೀನಿ ಅಂತಂದರೆ ತಾವು ನುಡಿದಂತೆ ನಡಿಬೇಕು ಒಂದು. ಎರಡನೇದಾಗಿ ಕಾಯಕವನ್ನು ಮಾಡಿ ಕಾಯಕನಲ್ಲಿ ದೇವರನ್ನು ಕಾಣೋಕ್ಕೆ ಮುಂದಾಗಿ ತಮ್ಮ ಕಾಯಕದಿಂದ ಬರ್ತಕ್ಕಂಥ ಹಣದಲ್ಲಿ ಇಂತಿಷ್ಟು ಪ್ರಮಾಣವನ್ನು ಸಮಾಜಕ್ಕೆ ಅಥವಾ ದಾಸೋಹಕ್ಕೆ ಒಂದು ಜಂಗಮ ಸೇವೆಗೆ ಕೊಡೋದ್ರ ಮೂಲಕ ನೀವು ಬಸವ ಧರ್ಮದ ಸಾರ್ಥಕತೆಯನ್ನು ಕಾಣಿ ಅನ್ನೋ ಒಂದು ಮಾತು ಹೇಳಿದಿರ. ವೀಕ್ಷಕರೇ, ಈ ನಮ್ಮ ನೇರ ನುಡಿ ದಿವ್ಯ ಉತ್ತರ ಕಾರ್ಯಕ್ರಮದಲ್ಲಿ ಅನೇಕ ಪ್ರಶ್ನೆಗಳನ್ನು ನಾವು ಇನ್ನೂ ಕೇಳಬೇಕಾದಂಥ ಸಂದರ್ಭಗಳಿವೆ. ಆದರೆ ಸಮಯದ ಅಭಾವದಿಂದ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀವಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಸಂಸ್ಕಾರದ ಬೆಳಕು. ಶರಣ ಶರಣಾರ್ಥಿ.
ಶರಣು ಶರಣ.